Hey guys, welcome back to my channel Nisha Vlogs. ಇವತ್ತು ಡೇಟ್ May 5. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಇವತ್ತು ಆಚೆ ಹೋಗೋ ಪ್ಲ್ಯಾನ್ ಇದೆ. ನಾನು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಹೋಗ್ತೀವಿ. ಆ್ಯಂಡ್ ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ, ಏನಕ್ಕೆ ಹೋಗ್ತಿದ್ದೀವಿ ಅಂತೆಲ್ಲ ಈ ವ್ಲಾಗಲ್ಲಿ ನೋಡಿ, ನೀವೇ ಮುಂದೆ ಗೊತ್ತಾಗುತ್ತೆ. ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರಿಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. So let start today's video. So ಇವತ್ತು ನಾನು ಹೇಗೆ ಸಿಂಪಲ್ಲಾಗಿ ರೆಡಿ ಆಗ್ತೀನಿ ಅಂತ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿತಿ, ಸ್ವಲ್ಪ ವಾಲ್ಯೂಮ್ ಕಮ್ಮಿ ಇಡು. ಸೊ ಅದು ನಾನು ಹೇಗೆ ರೆಡಿ ಆಗ್ತೀನಿ, ಈಗ ಆಚೆ ಹೋಗ್ತಿದ್ದೀನಿ, ರೆಡಿ ಆಗ್ತೀನಿ ಅಂತ ಸಿಂಪಲಾಗಿ ತೋರ್ಸೋಣ ಅಂತ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಸ್ಟಾರ್ಟ್ ಮಾಡೋಣ. ಸೊ ನಾನು ಯೂಶ್ವಲಾಗಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಇದೇ ಹಾಕೊಂಡು ಹೋಗೋದು. ಆ್ಯಂಡ್ ಎಲ್ಲರೂ ಆಚೆ ಹೋಗ್ಬೇಕಂದ್ರೆ ಇದು ಹಾಕೋದು. ಗ್ರ್ಯಾಂಡ್ ಫಂಕ್ಷನ್ ಇದ್ದಾಗ ಮಾತ್ರ ಸ್ವಲ್ಪ. ಸೊ ಫಸ್ಟ್ ಮೇನ್ ಇಂಪಾರ್ಟೆಂಟ್ ಬಂದು ಮಾಯ್ಶ್ಚರೈಸರು. ನಾನು ಯೂಸ್ ಮಾಡೋದು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ ನಾನು ಸ್ಕಿನ್ ಕೇರ್ ಪ್ರಾಡಕ್ಟ್ಸಲ್ಲಿ ನಿವಿಯಾ ಮಾಯ್ಶ್ಚರೈಸರ್ ಯೂಸ್ ಮಾಡೋದು. ಆ್ಯಂಡ್ ಇದಾದಮೇಲೆ ಒಂದು ಕ್ರೀಮ್ ಹಾಕ್ತೀನಿ ನಾನು, ಸೆಟಾಫಿಲ್ ಅವ್ರದ್ದು. ಸೊ ಇದು ಮೋಸ್ಟ್ಲಿ 500 something, 450, 500 something ಇರಬೇಕು. ಸೊ ಇದು ಸ್ವಲ್ಪ ಲೈಟಾಗಿ ಹಾಕೋದು, because ಎಲ್ಲ ಹಾಕಿದ್ರೆ ಓವರ್ ಆಗಿಬಿಡುತ್ತೆ ಅದಕ್ಕೆ. ಸೊ ಪ್ರಾಡಕ್ಟ್ಸ್ನ ನಾನು ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ ನಾನು ಸ್ಕಿನ್ ಕೇರ್ ಪ್ರಾಡಕ್ಟ್ಸಲ್ಲಿ. ಸೊ ಒಂದು ಸ್ವಲ್ಪ ಡ್ರೈ ಆಗಿಬಿಡ್ತೀನಿ, because ತುಂಬ ಏನು ಹೇಳ್ತಾರೆ ಅದು ಅಬ್ಸಾರ್ಬ್ ಆಗಬೇಕು. ಈಗ ನಾನು ಸನ್ಸ್ಕ್ರೀನ್ ಹಾಕ್ಬಿಟ್ರೆ ನಾನು ಅದು ಅಬ್ಸಾರ್ಬ್ ಆಗಲ್ಲ ಜಾಸ್ತಿ. ಸೊ ತುಂಬ ಜನ ಒಂದು ಕ್ವಶನ್ ಕೇಳ್ತಿದ್ರು ನನಗೆ, ಅಕ್ಕ ನಿಮ್ಮ ಯಾವ ಊರು, ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ನಿಮ್ಮ ನೇಟಿವ್ ಪ್ಲೇಸ್ ಯಾವುದು. ಆ್ಯಂಡ್ ಈಗ ರೀಸೆಂಟಾಗಿ ಲಾಸ್ಟ್ ವೀಡಿಯೋಲೇನೋ ನಮ್ಮ ಅಮ್ಮ ಬರ್ಡೇ ವೀಡಿಯೋಲಿ ಕೇಳಿದ್ರಿ ನಿಮ್ಮ ಊರು ಯಾವುದು ಅಂತ ಯಾರೋ ಕೇಳಿದರು. ಸೊ ಇನ್ಸ್ಟಾಗ್ರಾಮಲ್ಲೂ ಅದೇ ಕ್ವಶನ್ ಬರುತ್ತೆ ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಅದೇ ಕ್ವಶನ್ ಬರುತ್ತೆ. ನಮ್ಮೂರು ತುಂಬ ಸತಿ ಹೇಳಿದ್ದೀನಿ, ಸುಮಾರು ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ ನಮ್ಮೂರು ಯಾವುದು ಅಂತ. ಆ್ಯಂಡ್ ನಮ್ಮೂರು ಬಂದು ಭದ್ರಾವತಿ. ಸೊ ನೆಕ್ಸ್ಟು ಸನ್ಸ್ಕ್ರೀನ್ ಹಾಕ್ತೀನಿ, because ನಾನೀಗ 11 ಗಂಟೆ 11:30ಗೆಲ್ಲ ಬಿಡ್ತೀನಿ ಮನೆ. ನಾನು ಮೇಯ್ನ್ ಹಾಕೋದು ಕನ್ನಡಿ, because ಅಲ್ಲೇ ಜಾಸ್ತಿ ನನಗೆ ಡಾರ್ಕ್ ಸರ್ಕಲ್ಸ್ ಇರೋದು, ಡಾರ್ಕ್ ಸರ್ಕಲ್ಸ್ ಆಗೋದು ಟ್ಯಾನ್ ಆದರೆ. ಆ್ಯಂಡ್ ಅಲ್ಲಿ ನನಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಹಂಗೆ ಓಪನ್ ಪೋರ್ಸ್ ಇದೆ, ಅಂದರೆ ನಾನು ಏನೇ ಕ್ರೀಮ್ ಹಾಕಿದ್ರು ತುಂಬ ಉರಿಯುತ್ತೆ, ಅದು ನನಗೆ ಸ್ವಲ್ಪ ತಗೊಳಕ್ಕಾಗಲ್ಲ. ಒಂದು ಸ್ವಲ್ಪ ರೆಡ್ಡಿಶ್ ಥರ ಆಗುತ್ತೆ ಆ್ಯಂಡ್ ಅದೇ ಕೂಲ್ ಆಗುತ್ತೆ.
ಸೊ ನನಗೆ ಹೇಳ್ಬೇಕಾದ್ರೆ ಈ ಸನ್ಸ್ಕ್ರೀನ್ ತುಂಬಾ ಸೆಟ್ ಆಗುತ್ತೆ. ಸೊ ಅದಕ್ಕೆ ನಾನು ಇದೇ ಸನ್ಸ್ಕ್ರೀನ್ ಯೂಸ್ ಮಾಡೋದು. ಆ್ಯಂಡ್ ಇನ್ನು ಇದರಲ್ಲೇ ಇನ್ನೊಂದಿದೆ. ಇದು ಬಂದ್ಬಿಟ್ಟು ಯಾವುದೋ ಅವಕಾಡೋ ಫ್ಲೇವರ್ದು. ಇದು ಬಂದ್ಬಿಟ್ಟು ಆಲೋವೆರಾ ಫ್ಲೇವರು. ಸೊ ಎರಡರಲ್ಲಿ ನನಗೆ ಇದೇ ಸೂಟ್ ಆಗೋದು ಜಾಸ್ತಿ. SPF 40 ಇದೆ ಇದು. ಆ್ಯಂಡ್ ಇದಾದಮೇಲೆ ವೈಟ್ ಟೋನ್ ಪೌಡರ್. ನಾನು ಜಾಸ್ತಿ ಬಫು ಅದನ್ನು ನಾನು ಯೂಸ್ ಮಾಡಲ್ಲ, ಯಾಕಂದರೆ ಆ ಬಫಲ್ಲೇ ಅರ್ಧ ಪೌಡ್ರ್ ಉಳ್ಕೊಬಿಡುತ್ತೆ ಮುಖಕ್ಕೆ, ಆಮೇಲೆ ಕ್ಲಿಯರಾಗಿ ಟಚ್ ಆಗಲ್ಲ. ಸೊ ಅದಕ್ಕೆ ನಾನು ಬಫೆಲ್ಲ ಯೂಸ್ ಮಾಡಲ್ಲ. ಆ್ಯಂಡ್ ಸ್ವಲ್ಪ ಜನ ನಿಮ್ಮ ಹೇರಿಗೆ ಏನು ಮಾಡ್ತೀರಾ ಅಂತಲೂ ಕೂಡ ಕೇಳಿದ್ದೀರಾ. ಅದು ನಾನು ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಹೇಳಕ್ಕೆ ಟ್ರೈ ಮಾಡ್ತೀನಿ, because ಈ ವ್ಲಾಗ್ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಯೂಶ್ವಲಾಗಿ ಪೌಡ್ರ್ ಅಪ್ಲೈ ಮಾಡೋದಕ್ಕೆ ಟವಲ್ ಆಗಲಿ ಕರ್ಚಿಫ್ ಆಗಲಿ ಇದನ್ನು ಕೂಡ ಯೂಸ್ ಮಾಡಿರಲಿಲ್ಲ, ನಾನು ಫಸ್ಟ್ ಯೂಸ್ ಮಾಡಿರೋದು. ಸೊ ಯಾ, ಇವಿಷ್ಟನ್ನ ಹಾಕಿದ್ರೆ ಹಿಂಗೆ ಕಾಣಿಸ್ತೀನಿ. ಆ್ಯಂಡ್ ನೆಕ್ಸ್ಟು ಡಿಫ್ರೆನ್ಸ್ ಗೊತ್ತಾಗಿರ್ಬೋದು ನಿಮಗೇನೆ. ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, because ನಾನೇನು ಫೌಂಡೇಶನ್ ಆಗಲಿ, BB cream ಆಗಲಿ, ಪೌಡ್ರು ಬೇರೆ ಪೌಡ್ರ್ ಆಗಲಿ ನಾನೇನು ಯೂಸ್ ಮಾಡಿಲ್ಲ. ನಾನು ಡೈಲಿ ಹೆಂಗೆ ರೆಡಿ ಆಗ್ತೀನಿ ಹಂಗೆ ರೆಡಿ ಆಗ್ತೀನಿ. ನನಗೆ ಸ್ವಲ್ಪ ಐಲೈನರ್ ಹಾಕ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡು ಮತ್ತೆ ಆಮೇಲೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಈಗ
ಎಗ್ ರೈಸ್ ತಿನ್ಲಿಲ್ವಾ?
ಹೋಗ್ತಿದ್ದೀವಿ. ನಾನು ನಮ್ಮಮ್ಮ ರೆಡಿ ಆಗಿದ್ದೀವಿ. ಆ್ಯಂಡ್ ನಮ್ಮ ಅಣ್ಣ ಮತ್ತು ನಮ್ಮ ದೊಡ್ಡಮ್ಮ ಬರ್ತಾರೆ.
Hello guys.
ಇವನು ಬರ್ತಾ ಇಲ್ಲ, ಇವ್ನು ಬರಲ್ವಂತೆ, ಅವನಿಗೆ ಇಂಟ್ರೆಸ್ಟ್ ಇಲ್ವಂತೆ, ಅಲ್ಲಿಗೆ ಬರೋದಕ್ಕೆ ಇಂಟ್ರೆಸ್ಟ್ ಇಲ್ವಂತೆ. ಸೊ ಬನ್ನಿ ನಾವು ಹೋಗ್ಬಿಟ್ಟು, ನಾವು ಹೋಗ್ತಿರೋದು ಬಂದು ಹಲಸೂರಿಗೆ. ಅಲ್ಲಿ ಜಾತ್ರೆ ಇದೆ, ಪ್ಲಸ್ ನಮ್ಮ ದೊಡ್ಡಮ್ಮ ಮನೆಗೆ ಕರೆದಿದ್ದಾರೆ. ಸೊ ಸಂಜೆ ಬರ್ತೀವಿ ಹೋಗಿ ಈಗ.
ಇದ್ದಿದ್ದು.
Turn right onto 11th Main Road, then turn left onto 4th Cross Road.
ನಮ್ ದೊಡ್ಡಮ್ಮ ಬಾಯ್ ಮಾಡ್ತಾವಳೆ ಅಲ್ಲಿ. ಹಾಯ್ ಮಾಡ್ತಾವಳೆ, ಬಾಯ್ ಅಲ್ಲ, ಹಾಯ್ ಮಾಡ್ತಾವಳೆ ನಮ್ ದೊಡ್ಡಮ್ಮ.
ಹಾಯ್ ಮಾಡ್ತಿರೋದು. 7,000.
ಇಲ್ಲಿ ನಾನು ನಮ್ಮ ಅಣ್ಣ ಸುಮ್ಮನೆ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ.
ಕಾಲೇಜಿಗೆ ಹೋಗ್ಬೇಕು. ಕಾಲೇಜಿಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ತೀನಿ.
ನಾವಿಬ್ಬರೇ ಆಚೆ ಕೂತ್ಕೊಂಡು ಸುಮ್ಮನೆ ಹಾಗೆ ಟೈಮ್ ಪಾಸ್ ಆಗಬೇಕಲ್ಲ ಅಂತ ಆಚೆ ಮಾತಾಡ್ಕೊಂಡು ಕೂತೀವಿ. ಸೊ ಏನೇನು ಮಾತಾಡಿದ್ದೀವಿ ಅಂತ ನೀವೇ ಮುಂದೆ ನೋಡ್ಕೊಂಡು ಹೋಗಿ.
20 ಜನ ಬನ್ನಿ.
ನಿನ್ಗೆ ಯಾರು ಹೋಗ್ಬೇಡ ಅಂದಿದ್ದು.
ಕಾಲೇಜಿಗೆ ಇಲ್ಲ, ರಜೆ ಇತ್ತು.
ನೋಡಿ ಸುಟ್ಕೊಂಡಿದ್ದಾರೆ ಹೆಂಗೆ ಎಣ್ಣೆಗೆ.
ಹೆಂಗೆ?
ಪೂರಿ ಬೇಯಿಸ್ಬೇಕಾದ್ರೆ ಬಿದ್ದಿರೋದು, ಪೂರಿ ಬೇಯಿಸ್ಬೇಕಾದ್ರೆ ಬಿದ್ದಿರೋದು ಎಣ್ಣೆ.
ಪೂರಿ ಬಿದ್ದಿದ? ಪೂರಿ ಬಿದ್ರೆ ಹಂಗಾಗುತ್ತಾ?
ಎಣ್ಣೆಗೆ ಹಾಕ್ತಾರೆ ಗೊತ್ತಾ?
ಹಾ, ಕಾಲ್ ನೋಡ್ತಿದ್ದೆ, ಹಂಗ್ ದನ ಇದ್ದಂಗೆ ಇದೆಯಾ? ಫೋಟೋ ತಗೊಂತೀಯ.
ಈ ವಿಡಿಯೋ ನೋಡ್ಕೊಳ್ಳ, ಸುಮ್ಮನೆ ಜೋಕ್ಸಿಗಂತ ಆಚೆ ಕೂತ್ಕೊಂಡಾಗ ನಾನು ಅವನು ಮಾತಾಡಿರೋದಷ್ಟೇ, ನಥಿಂಗ್ ಮೋರ್.
ಇವತ್ತು ಇವ್ರದ್ದು ಮತ್ತೆ ಹುಡುಗಿದು ಹೂವ ಮುಡ್ಸೋ ಶಾಸ್ತ್ರಕ್ಕೆ ಬಂದಿದೀವಿ. ಅವರೇ ಹೇಳಿದ್ದು, ಅವ್ರ ಬಾಯಿಂದನೇ ಹೇಳಿದ್ರು ಪಾಪ ಹೂವ ಮುಡ್ಸೋ ಶಾಸ್ತ್ರಕ್ಕೆ ಬಂದಿದ್ದೀನಿ ಅಂತ. ಆ್ಯಂಡ್ ಇವ್ರ ಕಡೆ ಎಲ್ಲ ನಾನ್ ವೆಜ್ ಮಾಡ್ತಾರೆ, ವೆಜ್ ಅಲ್ಲ. ಸೊ ನಾನ್ ವೆಜ್ ತಿಂದು ನೆಕ್ಸ್ಟ್ ಟೈಮ್ ಇಂದಾನು ಎಲ್ಲ ಮದ್ವೆಗೆಲ್ಲ ನಾನ್ ವೆಜ್ ಗೌಡಾಸ್ ಕಡೆ. ಅದು ಇವ್ರು ಮಾತ್ರ ಮಾಡೋದು, ನಾವಲ್ಲ.
ಸುಮ್ಮನೆ ಇದನ್ನೇ ಬ್ಲಾಗ್ ಹಾಕದ ನೀನು?
ಹಾಕ್ತೀನಿ, ಯಾಕೆ ಹಾಕ್ಬಾರ್ದು?
ನನ್ನ ಹಾಕ್ಬಿಡಪ್ಪ.
ಇದ್ರಲ್ಲಿ ಮೇನ್ ಕಂಟೆಂಟೇ ತೇಜಸ್.
ಬೇಡ ಬೇಡ ಬೇಡ, ಕೂದಲು ಕಡೆ ಸರಿ ಕಣ್ರಿಲ್ಲ, ನೀವು 50 ರೂಪಾಯಿ ದುಡ್ಡು ಇಸ್ಕೊಂಡ್ರಿ.
ಮಾಡಿರುವ ವಿಶ್ವವರ್ಗದ ವಾಟರ್ ಫಿಲ್ಟರ್. ಇದರಲ್ಲಿ ಸೆಲ್ಫ್ ಸರ್ವಿಸ್ ಮಾಡುವ ಸುವಿಧೆ ಇದೆ. ಇವತ್ತೇ ತರಿಸಿ ಸರ್ವಿಸ್ ವಾಟರ್ ಫಿಲ್ಟರ್.
ಎಲ್ಲ ಹೋಗೋದು ಮನೆಗೆ ಹೋದ್ಮೇಲೆ ಏನ್ತಾವ ಇದ್ರೊಳಗೆ ಇಟ್ಕೊಳ್ಳೋದು.
ಹಾಯ್.
ತೋರ್ಸು ಒಂದ್ ಡಜನ್
ಒಂದ್ ಡಜನ್ ಯಾಕೆ?
ಬೇಡ ಬೇಡ, ಸಾಕು. ಅವಳು ಬಿಸಾಕ್ಬಿಡ್ತಾಳೆ, ಬೇಡ. ಹತ್ರ ಆಗತ್ತಲ್ವಾ, ಟ್ರಾಫಿಕ್ ಇರಲ್ಲ.
ನಾವು ನಮ್ಮ ದೊಡ್ಡಮ್ಮ ಮನೆಯಿಂದ ಬಿಡಿಸೋತಿಗೆ ಆಲ್ರೆಡಿ 8:30 9 o'clock ಆಗಿತ್ತು. ಸೊ ಆಕೆ ಒಂದು ಕ್ಲಿಪ್ಪಿಂಗ್ ಶಾರ್ಟಾಗಿ ಕ್ಯಾಬಲ್ಲಿ ಬರ್ಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಫ್ರೆಂಡ್ಸ್, ಈಗ ಟೈಮ್ ಬಂದು 10 o'clock ಆಗಿದೆ. ಈಗ ಜಸ್ಟ್ ನಾವು ಮನೆಗೆ ಬಂದ್ವಿ. ಆ್ಯಂಡ್ ಇದು ನಮ್ಮ ದೊಡ್ಡಮ್ಮ ತರ್ಕೊಳಕ್ಕೆ ಇದೆ. ಸೊ ಜಾತ್ರೆಯಲ್ಲಿ ಈಗ ಬರ್ತಾ ತೋರಿಸ್ಕೊಂಡು ಬಂದಿದ್ದು.
ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಯಾರಿಗಾರು ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching today's vlog.